ಹನಿ ಟ್ರ್ಯಾಪ್ ಮಾಡೋರಿಗೆ ಯಾವುದೇ ಕ್ಷಮೆ ಇಲ್ಲ. ಹನಿ ಟ್ರ್ಯಾಪ್ ಯಾರು ಮಾಡ್ತಾರೆ ಅವ್ರಿಗೆಲ್ಲನೂ ಕಾನೂನು ಇದೆ, ಕಟ್ಲೆ ಇದೆ. ಆ ಕಾನೂನು ಪ್ರಕಾರ ಅವ್ರನ್ನೆಲ್ಲರೂ ಒಳಗಡೆ ಹಾಕ್ಬೇಕಷ್ಟೇ. ಹನಿ ಟ್ರ್ಯಾಪ್ ಅನ್ನೋದೇ it's a most dangerous thing. ಅದರಷ್ಟು ಅಸಹ್ಯವಾದ ಕೆಲಸ ಯಾವುದೂ ಇಲ್ಲ. ಯಾವುದೇ ವ್ಯಕ್ತಿ ಹನಿ ಟ್ರ್ಯಾಪ್ ಮಾಡೋನಾಗಿದ್ದರೆ ಅಥವಾ ಲೇಡಿ ಆಗಿದ್ದರೆ ಅವ್ರನ್ನ ಕಾನೂನು ಪ್ರಕಾರ ಕ್ರಮ ತಗೊಂಡು ಅವ್ರನ್ನ ಒಳಗಡೆ ಹಾಕ್ಬೇಕು, ಜೈಲಿಗೆ ಹಾಕ್ಬೇಕು.
ಅಂದ್ರೆ ಆ ಗುಂಪಿನ ಹಿಂದಿರ್ತಕ್ಕಂಥ ಶಕ್ತಿಯ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಅದು ಪೊಲೀಸವರು ವಿಚಾರಣೆ ಮಾಡ್ತಾರೆ, ಹಂಗೇನೇ ಇದ್ರೆ. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಇನ್ ಜನರಲ್ ನಾನು ಹೇಳ್ತಾ ಇರೋದು ಹನಿ ಟ್ರ್ಯಾಪ್.
ಮೊಟ್ಟ ಮೊದಲು ಅದೇ ಇನ್ ಜನರಲ್ಲೇ
ನಾನು ಇನ್ ಜನರಲ್ ನಾನು ನಿಮಗೆ ಕ್ಲಿಯರ್ ಮಾಡಿ ಹೇಳ್ತಾ ಇದ್ದೀನಿ. ಹನಿ ಟ್ರ್ಯಾಪ್ ಯಾರೇ ಮಾಡಿರಲಿ ಅದು ಅಸಹ್ಯವಾದ ಕೆಲಸ, ಅದು ಅಕ್ಷಮ್ಯ ಅಪರಾಧ. ಅವ್ರನ್ನ ಒಳಗಡೆ ಹಾಕ್ಬೇಕಷ್ಟೆ.
ಸರ್, ಒಂದು ವದಂತಿ ಇದೆ, ತುಮಕೂರು ಭಾಗದ ಉಪ ಸಚಿವರಿಗೆ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅನ್ನೋದು ಚರ್ಚೆ ಆಗ್ತಿದೆ.
ಇವೆಲ್ಲ ಸುಳ್ಳು, ಯಾವುದೂ ಇಲ್ಲ, ಯಾವುದೂ ಇಲ್ಲ, ನಮ್ಮ ಗಮನಕ್ಕೆ ಯಾವುದೂ ಇಲ್ಲ, ಆ ಥರದ್ದು ಯಾವುದೂ ನಡೆಯಿಲ್ಲ. ಸುಮ್ಮನೆ ಊಹಾಪೋಹಗಳು ತಗೊಂಡ್ರೆ ಏನು ಮಾಡೋಕ್ಕಾಗಲ್ಲ
ಇಲ್ಲ ಸರ್, ಏನಂದ್ರೆ ಅಧಿಕಾರ ಇದ್ದಂಥವ್ರನ್ನ ಕೆಳಗಿಳಿಸಬೇಕು, ಬ್ರೇಕ್ ಹಾಕಬೇಕು ಅನ್ನೋ ಕಾರಣಕ್ಕೆ ಇದು ಆಗ್ತಾ ಇದೆ ಅಂತ. ಹಾಗಾಗಿ ಕಾಂಗ್ರೆಸ್ ಸಚಿವರೇ ರಿಯಾಕ್ಟ್ ಮಾಡ್ತಿದ್ದಾರೆ.
ಸರ್. ಈಗ ನಮಗೆ ಗೊತ್ತಿಲ್ಲ ಸರ್, ಇದೆಲ್ಲ ನಿಮಗೆ ಪತ್ರಿಕೆವರೆಗೆ ಗೊತ್ತು. ಯಾಕಂದರೆ ನಮ್ಮ ಬರೀ ರಾಜಕಾರಣ ಮಾಡೋದು ಗೊತ್ತು.
ನಮಗೆ ಗೊತ್ತಿಲ್ಲ ನಿಮ್ಮಂತವರು ಹರಿಪ್ರಸಾದ್ ಸರ್.
ಈಗ ಯಾರ್ಯಾರು ಏನೇನು ಮಾಡ್ತಾರೆ, ಯಾರ್ಯಾರು ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗ್ತಾರೆ ಅಂತ ನಿಮಗೆ ಚೆನ್ನಾಗಿ ಮಾಹಿತಿ ಇರ್ತದೆ, ನಮಗೆ ಮಾಹಿತಿ ಇಲ್ಲ. ನನ್ನ ಪ್ರಕಾರ ಯಾವುದೇ ಪ್ರಭಾವಿ ವ್ಯಕ್ತಿಗಳು ಇದರಲ್ಲಿ ಸೇರಿಲ್ಲ.
ಹನಿ ಟ್ರ್ಯಾಪ್ ಆದವರಲ್ಲ ಸರ್, ಹನಿ ಟ್ರ್ಯಾಪ್ ಮಾಡ್ತಾ ಇರೋರ ಬಗ್ಗೆ ಬಹಳ
ಟ್ರ್ಯಾಪ್ ಮಾಡಿಸ್ಲಿಕ್ಕೆ,
ಎರಡೂ ಇಲ್ಲ,
ಅದು ಹನಿ ಟ್ರ್ಯಾಪ್ ಆಗ್ತಾ.
ಮಾಡಿಸ್ಲಿಕ್ಕೆ.
ಎರಡು ನನ್ನ ಪ್ರಕಾರ ಇಲ್ಲ. ಅದೇನಾದರೂ ಇದ್ರೆ ಪೊಲೀಸರು ನೋಡ್ಕೋತಾರೆ ಅಷ್ಟೇ ನಾನು.
Thank you sir.
ಓಕೆನಾ? Thank you.